ಕ್ರಿಯಾಶೀಲತೆಗೆ ಹೆಸರುವಾಸಿಯಾದ ಶನಿವಾರ ಸಂತೆ ಸಮೀಪದ ಮುಳ್ಳೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಶಾಲಾ ಆವರಣದಲ್ಲಿ ಬಾಳೆಕಂಬ ನೆಟ್ಟು ತೆಂಗಿನ ಗರಿ, ಹೂವು, ಮಾವಿನ ಎಲೆ ಹೀಗೆ ನೈಸರ್ಗಿಕವಾಗಿ ಸಿಗುವ ವಸ್ತುಗಳಿಂದ ಅಲಂಕರಿಸಲಾಗಿತ್ತು. ಕ್ರಿಯಾತ್ಮಕವಾಗಿ ವಿವಿಧ ಕಲಾಕೃತಿಗಳನ್ನು ತಯಾರಿಸಲಾಗಿತ್ತು. ರೆಡ್ ಕಾರ್ಪೆಟ್ ಹಾಸಿ ಮಕ್ಕಳನ್ನು ಅದ್ಧೂರಿಯಾಗಿ ಬರಮಾಡಿಕೊಳ್ಳಲಾಯಿತು. ವಿದ್ಯಾರ್ಥಿಗಳಿಗೆ ಬಣ್ಣ ಬಣ್ಣದ ಕಿರೀಟಗಳನ್ನು ತೊಡಿಸಿ, ಹೂಗುಚ್ಛ ನೀಡಿ, welcome badge ಅನ್ನು ಎದೆಗೇರಿಸಿ, ಸಿಹಿ ಹಂಚಿ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಶಾಲಾ ವಾತಾವರಣವು ಮಕ್ಕಳನ್ನು ಆಕರ್ಷಿಸುವಂತಿತ್ತು.
ಮನೆಯಿಂದ ಶಾಲೆಗೆ ಬಂದಂಥ ಮಗುವೆ, ಮನೆಯಿಂದ ಶಾಲೆಗೆ ಬಂದಂಥ ಮಗುವೆ, ಬೆಳಗು ಬೆಳಗು ಕನ್ನಡದ ಪ್ರಭೆ, ಬೆಳಗು ಬೆಳಗು ಕನ್ನಡ.
ಶಾಲೆಯ ಆವರಣದಲ್ಲಿ ನಿರ್ಮಿಸಲಾದ 15 ಅಡಿ ಎತ್ತರದ ಅಕ್ಷರ ತೇರಿನ ತಳಭಾಗದಲ್ಲಿ ವಿದ್ಯಾರ್ಥಿಗಳಿಗೆ "My first day of school" ಎಂಬ ಸ್ಲೋಗನ್ ಇರಿಸಿದ ಫೋಟೋ ಬೂತ್ ಗಮನ ಸೆಳೆಯಿತು. ವಿದ್ಯಾರ್ಥಿಗಳು ಚೇರ್ನಲ್ಲಿ ಕುಳಿತು ಫೋಟೋ ಕ್ಲಿಕ್ಕಿಸಿಕೊಂಡು ಸಂಭ್ರಮಪಟ್ಟರು. ಇದೇ ವೇಳೆ ಮಕ್ಕಳು ತಮ್ಮ ರಜೆಯ ಅನುಭವವನ್ನು ಹಂಚಿಕೊಂಡರು.
ರಜೆಯಲ್ಲಿ ನಾವು ಮನೆಯಲ್ಲಿ ಆಟವಾಡುತ್ತಿದ್ದೆವು. ದೂರದ ಊರಿಗೆ ಹೋಗಿ ಬಂದೆವು. ರಜೆ ದಿನಗಳು ಹೆಚ್ಚು ಇದ್ದರಿಂದ ಯಾವಾಗ ಶಾಲೆ ಪ್ರಾರಂಭವಾಗುತ್ತೆ ಎಂದು ಕುತೂಹಲದಿಂದ ಕಾಯುತ್ತಿದ್ದೆವು. ಶಾಲೆ ಪ್ರಾರಂಭವಾಯಿತು. ಶಿಕ್ಷಕರು ಸಾಕಷ್ಟು ತಯಾರಿ ನಡೆಸಿ ನಮ್ಮನ್ನು ಆತ್ಮೀಯವಾಗಿ ಶಾಲೆಗೆ ಸ್ವಾಗತಿಸಿದರು. ನನಗಂತೂ
ನಾನು ಇವತ್ತು ಈ ಸ್ಕೂಲಿಗೆ ಸೇರಿದೆ. ನನಗೆ ತುಂಬ ಖುಷಿ ಆಯ್ತದೆ. ನಾನು ಈ ಸ್ಕೂಲಿಗೆ ಇಲ್ಲೇ ಓದ್ತೀನಿ.
ಶಾಲೆಗೆ ರಜೆ ಇದ್ದಾಗ ನಾನು ಅಜ್ಜಿ ಮನೆ ಮತ್ತು ಕೊಡಗರಹಳ್ಳಿಗೆ ಹೋಗಿದ್ದೆ. ಮತ್ತು ಪಕ್ಕದ ಮೈದಾನದಲ್ಲಿ ನನ್ನ ಅಣ್ಣ ಮತ್ತು ನನ್ನ ಸ್ನೇಹಿತರ ಜೊತೆಗೆ ಆಟ ಆಡುತ್ತಿದ್ದೆ. ಶಾಲೆಗೆ ತುಂಬ ದಿನ ರಜೆ ಇದ್ದ ಕಾರಣ ನನಗೆ ತುಂಬ ಬೇಜಾರಾಗಿತ್ತು. ಈಗ ಮತ್ತೆ ಶಾಲೆ ಸ್ಟಾರ್ಟ್ ಆಗಿದೆ. ನನಗೆ ತುಂಬ ಖುಷಿಯಾಗಿದೆ. ನನ್ನ ಸ್ನೇಹಿತರನ್ನೆಲ್ಲ ನೋಡಿದಾಗ ನನಗೆ ತುಂಬ ಖುಷಿ ಆಗ್ತಿದೆ.
ನನ್ನನ್ನು ಆತ್ಮೀಯವಾಗಿ ಸ್ವಾಗತಿಸಿದ್ದಾರೆ. ಕಿರೀಟ ಕೊಟ್ಟು, ಹೂಗುಚ್ಛ ಕೊಟ್ಟು, welcome back badge ನೀಡಿ ಆತ್ಮೀಯವಾಗಿ ಸ್ವಾಗತಿಸಿ.
ಶಾಲಾ ಮುಖ್ಯ ಶಿಕ್ಷಕ ಸಿಎಸ್ ಸತೀಶ್, ಸಹ ಶಿಕ್ಷಕ ಮಂಜುನಾಥ್, ಪೋಷಕರಾದ ಪವಿತ್ರ ಜಯ, ಅಡುಗೆ ಸಿಬ್ಬಂದಿ ಸ್ವಾತಿ ವಿದ್ಯಾರ್ಥಿಗಳನ್ನು ಬರಮಾಡಿಕೊಂಡರು. ಶಾಲೆಗೆ ಹೊಸದಾಗಿ ದಾಖಲಾದ ವಿದ್ಯಾರ್ಥಿಗಳನ್ನು ಅಕ್ಷರ ತೇರಿನಲ್ಲಿ ಕುಳ್ಳಿರಿಸಿ ತೇರನ್ನು ಎಳೆಯಲಾಯಿತು. ಶಾಲಾ ಪ್ರಾರಂಭೋತ್ಸವ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಸಿಹಿಯೂಟ ನೀಡಲಾಯಿತು. ಆ ಮೂಲಕ ಮುಳ್ಳೂರು ಶಾಲೆಯಲ್ಲಿ ಶಾಲಾ ಪ್ರಾರಂಭೋತ್ಸವವನ್ನು ವಿಭಿನ್ನವಾಗಿ ಆಚರಿಸಲಾಯಿತು.
ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮುಳ್ಳೂರು, ಇಲ್ಲಿ 2024-25ನೇ ಶೈಕ್ಷಣಿಕ ಸಾಲಿನ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿತ್ತು. ವಿದ್ಯಾರ್ಥಿಗಳು ಲವಲವಿಕೆಯಿಂದ ಶಾಲೆಗೆ ಬರುವ ಹಾಗೆ ಮಾಡಲಿಕ್ಕೆ ಇಂದು ವಿದ್ಯಾರ್ಥಿಗಳಿಗೆ ಏನು ಕಿರೀಟ ಧಾರಣೆ ಮಾಡಿ, ಆನಂತರ ಅವರಿಗೆ ಏನು ಹೂಗುಚ್ಛ ನೀಡಿ, welcome back ಏನು ಫಲಕವನ್ನು ಧರಿಸಿ, ಅವರಿಗೆ ಬ್ಯಾಡ್ಜನ್ನು ಹಾಕಿ, ಆನಂತರ ಅವರಿಗೆ ಸಿಹಿ ನೀಡಿ ಇಂದು ಶಾಲೆಗೆ ಅವ್ರನ್ನ ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಮಕ್ಕಳು ಖುಷಿ ಖುಷಿಯಿಂದ ಶಾಲೆಗೆ ಬರಲಿಕ್ಕೆ ಅನುಕೂಲ ಆಗುವಂತೆ ಈ ರೀತಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅದೇ ರೀತಿ ಮಕ್ಕಳಲ್ಲಿ ಅಕ್ಷರ ಜ್ಞಾನದ ಬಗ್ಗೆ ಮತ್ತು ಗ್ರಾಮಸ್ಥರಲ್ಲಿ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸಲು ಅಕ್ಷರ ತೇರನ್ನು ನಾವು ರೆಡಿ ಮಾಡಿದ್ವಿ. ಇದನ್ನು ವಿಶೇಷ ದಾಖಲಾತಿ ಆಂದೋಲನ ಕಾರ್ಯಕ್ರಮಕ್ಕೆ ಬಳಸಿಕೊಂಡು ಗ್ರಾಮಸ್ಥರಲ್ಲೂ ಕೂಡ ಶಿಕ್ಷಣದ ಬಗ್ಗೆ ಅರಿವು ಮೂಡಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ.